Hi friends, welcome back to my channel. ನನ್ನ ಹಿಂದಿನ ವಿಡಿಯೋದಲ್ಲೇ ನಾನು ನಿಮಗೆ ಹೇಳಿದ್ದೆ, ನಾನು ಸೋಂದಾ ಹತ್ತಿರ ಇರುವಂತಹ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ, ಆ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಕೊಡ್ತೀನಿ ಅಂತ ಕೂಡ ನಾನು ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂತಹ ಒಂದು ಸ್ಥಳದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಿನ್ನೆ ನಾನು ಆ ಸ್ಥಳದ ಬಗ್ಗೆ ಸ್ವಲ್ಪ ವಿಡಿಯೋವನ್ನು ಹಾಕಿದ್ದೆ. ಆ ಸ್ಥಳದ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ಖಂಡಿತ ಕಮೆಂಟಲ್ಲಿ ಹೇಳಿ ಅಂತ ಕೂಡ ಹೇಳಿದ್ದೆ. ನನಗೆ ಯಾರು ಕಮೆಂಟ್ ಮೂಲಕ ಆ ಸ್ಥಳದ ಬಗ್ಗೆ ಹೇಳಿಲ್ಲ, ಆ ಸ್ಥಳದ ಹೆಸರನ್ನು ಹೇಳಿಲ್ಲ ಅಂದ ಕೂಡಲೇ ನಾನು ಅಂದ್ಕೊಂಡೆ ಯಾರಿಗೂ ಆ ಸ್ಥಳದ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂತ ಅಂದ್ಕೊಂಡೆ. ಆ ಸ್ಥಳಕ್ಕೆ ಜಾಸ್ತಿ ಮಂದಿ ಯಾರೂ ಹೋಗ್ತಾ ಇಲ್ಲ ಅಂತ ನಾವು ಅಂದ್ಕೊಂಡ್ವಿ. ಯಾಕೆಂದರೆ ಆ ಸ್ಥಳದ ಸ್ವಚ್ಛ ಆ ಸ್ಥಳದ ಪರಿಸರ ಎಲ್ಲ ತುಂಬ ಸ್ವಚ್ಛವಾಗಿತ್ತು. ಇವಾಗ ಏನಾಗಿದೆ ಅಂತಂದರೆ ಯಾವುದೇ ಪ್ರೇಕ್ಷಣೀಯ ಸ್ಥಳಗಳಿಗಾದ್ರೂ ಕೂಡ ತುಂಬ ಪ್ರವಾಸಿಗರು ಹೋಗುವಂಥ ಜಾಗದಲ್ಲಿ ತುಂಬ ಗಲೀಜನ್ನು ಮಾಡ್ಕೊಂಡು ಬಂದುಬಿಡ್ತಾರೆ. ನಮ್ಮದಾದಂತಹ ಈ ಸುಂದರವಾದ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ವಾ? ಅದಕ್ಕೋಸ್ಕರ ನಾವು ಯಾವುದೇ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋದ್ರೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ತುಂಬ ಕಸಗಳನ್ನು ಹಾಕಬಾರ್ದು, ಪ್ಲಾಸ್ಟಿಕ್ ಹಾಕಬಾರ್ದು, ಬಾಟಲ್ ಈ ಥರ ಯಾವುದೇ ಕಸವನ್ನು ಹಾಕದೇ ನಾವು ಆ ಪರಿಸರವನ್ನು ಸ್ವಚ್ಛವಾಗಿಟ್ಟು ಬರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಎಲ್ಲರಿಗೂ ಜಾಸ್ತಿ ಗೊತ್ತಿರುತ್ತೆ. ಆದ್ರೂ ಕೂಡ ಈ ಥರ ಕಸವನ್ನು ಹಾಕ್ಕೊಂಡು ಬರ್ತಾರೆ. ನಾವು ಹಾಗೆ ಮಾಡೋದು ತಪ್ಪಾಗತ್ತೆ ಅಂತ ನನ್ನ ಭಾವನೆ. ದಯವಿಟ್ಟು ಇನ್ನು ಯಾರೇ ಯಾವುದೇ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋದ್ರೂ ಕೂಡ ಆ ಪರಿಸರವನ್ನು ಸ್ವಚ್ಛವಾಗಿಟ್ಟು ಬನ್ನಿ ಅಂತ ನಾನು ನಿಮ್ಮೆಲ್ಲರ ಹತ್ರ ನಾನು ಕೇಳ್ಕೊತೀನಿ. ಇವಾಗ ನೋಡಿ, ಈ ಕೋಟೆಯ ಒಳಗಡೆ ನಾವು ಬಂದ್ವಿ. ಈ ಕೋಟೆಯ ಒಳಗಡೆ ಎಷ್ಟೊಂದು ಚೆನ್ನಾಗಿದೆ ಪರಿಸರ ಅಂತ ನೀವು ಕೂಡ ನೋಡಬಹುದು. ನಾವು ಈ ಕೋಟೆಯ ಒಳಗಡೆ ಏನೇನಿದೆ ಅಂತ ನಾವು ನೋಡ್ತಾ ಇದ್ವಿ. ನಮಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಈ ಕೋಟೆಯ ಬಗ್ಗೆ ಮಾಹಿತಿ. ಈ ಕೋಟೆಯು ವಿಜಯನಗರ ಸಾಮ್ರಾಜ್ಯದ ಸಾಮಂತರಲ್ಲಿ ಒಬ್ಬರಾದಂಥ ಅರಸಪ್ಪ ನಾಯಕ ಅರಸಪ್ಪ ನಾಯಕರ ಆಳ್ವಿಕೆಯ ಕಾಲದಲ್ಲಿ ಅವರೇ ಸ್ವತಃ ಈ ಕೋಟೆಯನ್ನು ನಿರ್ಮಾಣ ಮಾಡಿಸಿದ್ರು ಅಂತ ಕೂಡ ಗೊತ್ತಾಯಿತು. ಈ ಕೋಟೆಯ ನಿರ್ಮಾಣದ ಬಗ್ಗೆ ಎಲ್ಲ ಅಲ್ಲಿ ಜಾಸ್ತಿ ಮಾಹಿತಿಯನ್ನೆಲ್ಲ ಕೂಡ ಬರೆದಿಟ್ಟಿದ್ದಾರೆ. ಅದರಿಂದ ನಮಗೆ ಈ ಕೋಟೆಯ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಾಯಿತು. ಇಲ್ಲಾಂದರೆ ಅಲ್ಲಿ ಬೇರೆ ಯಾವುದೇ ಗೈಡ್ ಯಾರೂ ಇಲ್ಲಾಗಿತ್ತು ಇದರ ಬಗ್ಗೆ ಮಾಹಿತಿಯನ್ನು ಹೇಳೋದಕ್ಕೆ. ನಂತರ ನಾವು ಅರಸಪ್ಪನ ನಾಯಕರ ಆಳ್ವಿಕೆಯ ಕಾಲದಲ್ಲಿನ ಆ ಪ್ರದೇಶವನ್ನೆಲ್ಲ ನೋಡಿದ್ವಿ. ಮತ್ತು ಅವರಲ್ಲಿ ಪಕ್ಕದಲ್ಲೇ ಸ್ವಲ್ಪ ಸುರಂಗಗಳನ್ನೆಲ್ಲನೂ ಕೂಡ ನಿರ್ಮಾಣ ಮಾಡಿದರು ಅಂತಾನೂ ಕೂಡ ಗೊತ್ತಾಯಿತು. ಆದರೆ ನಾವು ಅಲ್ಲಿ ಸುರಂಗಗಳ ಹತ್ತಿರ ಹೋಗಿಲ್ಲ, ಯಾಕೆಂದರೆ ನಮ್ಮ ಜೊತೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರೋದಕ್ಕೆ ನಾವು ಆ ಪ್ರದೇಶಕ್ಕೆಲ್ಲ ನಮಗೆ ಹೋಗೋದಕ್ಕಾಗಿಲ್ಲ. ನಂತರ ನೋಡ್ಬೋದು ನೀವಿಲ್ಲಿ ಈ ಶಿವನ ಟೆಂಪಲನ್ನು ನೋಡ್ಬೋದು. ಈ ಶಿವನ ದೇವಸ್ಥಾನದ ವಿಶೇಷತೆ ಏನಂದರೆ ಏಕಶಿಲೆಯಲ್ಲೇ ಮಾಡಿರುವಂತಹ ಶಿವನ ದೇವಸ್ಥಾನವಂತೆ ಇದು. ಇದನ್ನು ಕೂಡ ನಾವು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಅಂದರೆ ಅಷ್ಟೊಂದು ಹಳೇದಾದರೂ ಕೂಡ ಎಷ್ಟೊಂದು ಚೆನ್ನಾಗಿದೆ ಇನ್ನೂ ಕೂಡ ಈ ಶಿವನ ದೇವಸ್ಥಾನ ಅಂತ ನೀವು ನೋಡ್ಬೋದು. ಮತ್ತು ಇಲ್ಲಿರುವಂತಹ ಶಿವನ ವಿಶೇಷತೆ ಏನಂತಂದರೆ ಶಿವನು ಇರೋದು ಪದ್ಮಾಸನದಲ್ಲಿರುವಂಥ ಶಿವ ಅಂತ ಹೇಳ್ತಾರೆ. ಪದ್ಮಾಸನದಲ್ಲಿರುವಂಥ ಶಿವ ವಿಶೇಷನೇ ಅಲ್ವಾ, ಕೆಲ ಎಲ್ಲ ಕಡೆಯೂ ಈ ತರಹ ಇರಲ್ಲ. ಮುಂದ್ಗಡೆ ನೋಡ್ಬೋದು, ಒಂದು ಸಣ್ಣ ಬಸವನ ವಿಗ್ರಹ ಕೂಡ ಇದೆ ಅಲ್ಲಿ. ಅದನ್ನೆಲ್ಲವನ್ನು ನಾವು ಸ್ವಲ್ಪ ಸುತ್ತಾಡಿಕೊಂಡು ನೋಡ್ಕೊಂಡೆಲ್ಲ ಬಂದ್ವಿ. ನಂತರ ನೋಡ್ಬೋದು ನೀವು ಅಲ್ಲಿ ಪಕ್ಕದಲ್ಲೇ ಜಾಸ್ತಿ ಫಿರಂಗಿಗಳನ್ನು ಕೂಡ ಇಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನಿಮಗೆ ಕಾಣಿಸುವಂಥದ್ದು ರಾಜರ ಅಂತಃಪುರ ಅಂತಲೇ ಹೇಳ್ಬೋದು. ಅಂತಃಪುರ ಅಂತ ಅಂದ್ಕೊಂಡ್ವಿ ನಾವು, ಹಾಗೆ ಅಲ್ಲಿ ಬರ್ಕೊಂಡೆಲ್ಲನೂ ಇತ್ತು. ಪಕ್ಕದಲ್ಲಿ ನೋಡ್ಬೋದು ತುಂಬ ಸಾಲಾಗಿ ಎಲ್ಲ ಕಡೆ ಫಿರಂಗಿಗಳನ್ನು ಕೂಡ ಇಟ್ಟಿದ್ದಾರೆ, ನೋಡಿ ನೀವೇ ನೋಡಬಹುದು. ಒಟ್ಟಿನಲ್ಲಿ ಆ ಪರಿಸರ ಒಂಥರ ಚೆನ್ನಾಗಿದೆ. ಒಂದು ಸಲ ಯಾರೇ ಆದರೂ ಹೋಗಿ ನೋಡ್ಕೊಂಡು ಬರುವಂಥ ಸ್ಥಳ ಅಂತಲೇ ಹೇಳ್ಬೋದು ನಾವು. ನಮಗಂತೂ ಆ ಪರಿಸರ ತುಂಬಾ ಇಷ್ಟ ಕೂಡ ಆಯಿತು. ನೋಡಿ ಎಷ್ಟೊಂದು ಚೆನ್ನಾಗಿದೆ ಶಿವನ ದೇವಸ್ಥಾನ ಅಂತ ನೀವೇ ನೋಡಬಹುದು. ಅಷ್ಟೊಂದು ಹಳೆಯ ಕಾಲದಲ್ಲಾದರೆ ತುಂಬ ಚೆನ್ನಾಗಿ ಕಟ್ಟಿರ್ತಾರಲ್ವ, ಶಿಲೆಯಿಂದ ನಿರ್ಮಾಣ ಮಾಡಿದರು ಅಂತಂದರೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ ಬಸವನ ವಿಗ್ರಹ ಕೂಡ ಎಷ್ಟೊಂದು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಇವಾಗ ಈ ದೇವಸ್ಥಾನವನ್ನೆಲ್ಲವನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ದಾರೆ. ಪುರಾತತ್ವ ಇಲಾಖೆಯವರು ತಗೊಂಡು ಅದನ್ನೆಲ್ಲ ಸ್ವಲ್ಪ ಜೀರ್ಣೋದ್ಧಾರ ಮಾಡಿರೋದಕ್ಕೆ ಎಲ್ಲ ಚೆನ್ನಾಗಾಗಿದೆ ಅಂತ ನಾವು ಕೂಡ ಅಂದ್ಕೊಂಡ್ವಿ. ಪರಿಸರವನ್ನೆಲ್ಲನೂ ಕೂಡ ಅವರೇ ಸ್ವಚ್ಛ ಮಾಡಿಸಿಟ್ಟಿದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ನೀವು ಕೂಡ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ನೀವು ಖಂಡಿತ ಹೋಗಿ ಬನ್ನಿ ಫ್ರೆಂಡ್ಸ್. ಆದರೆ ಆ ಪರಿಸರವನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಬನ್ನಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನಾವು ಹೀಗೆ ತುಂಬ ಜನ ಎಲ್ಲ ಸೇರ್ಕೊಂಡು ಹೋದರೆ ಒಂಥರ ಮಜವಾಗಿರುತ್ತೆ, ತಮಾಷೆ ಮಾಡ್ಕೊಳ್ತಾ ಒಬ್ರ ಕಾಲೊಬ್ರು ಎಳಿತಾ ಈ ಥರ ಎಲ್ಲ ಮಾತಾಡ್ತಾ ನಾವು ಹೋಗ್ತಾ ಇರ್ತೀವಲ್ವ, ಈ ಥರ ಮಾಡ್ಕೊಂಡು ಹೋದರೆ ಒಂಥರ ಮಜವಾಗಿರುತ್ತೆ. ಆ ಟ್ರಿಪ್ಪಿನ ಬಗ್ಗೆ ಯಾವಾಗಲೂ ನಮಗೆ ನಮ್ಮ ಮೈಂಡಲ್ಲಿ ಓ ಮೆಮೊರಿ ಇರುತ್ತೆ, ನಾವು ಹೋಗಿ ಈ ಥರ ಎಲ್ಲ ಮಾಡ್ಕೊಂಡು ಬಂದ್ವಿ ಎಲ್ಲ ಅಂತ ಅಂದ್ಕೊಂಡು. ನೀವು ಕೂಡ ಹೋಗಿ ಬನ್ನಿ. ವಿಡಿಯೋ ಇಷ್ಟ ಆದರೆ ನನಗೆ ಖಂಡಿತ ಖಂಡಿತ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.